Hello friends, real talk ಹಬ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ನಟರಾಜ ಅಲ್ಲ, ನಾಗರಾಜ ಮಾತಾಡ್ತಾ ಇದ್ದೀನಿ. ಇವತ್ತೇನಪ್ಪ ಅಂದ್ರೆ ವಿಷಯ ಅಂದರೆ, ಹಿಂದ್ಗಡೆ ನೀವು ನೋಡ್ತಿದ್ರಲ್ಲ ಈ ಫೋಟೋಸ್, ಈ ಫೋಟೋಸ್ ಯಾರಪ್ಪ ಅಂದರೆ ನಿಮಗೆಲ್ಲ ಹಿಸ್ಟ್ರಿ ಗೊತ್ತಿರುತ್ತೆ ಆಲ್ರೆಡಿ. ಫಿರ್ ಬಿ ಏನು ಮಾಡ್ತಾ ಇದ್ದೀನಿ, ನಾನು ನನ್ನ ಪ್ರಯತ್ನ ಎಷ್ಟಾಗುತ್ತೆ ಅಷ್ಟು ಹೇಳ್ಬೇಕಂತೇಳಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಏನಿಲ್ಲಪ್ಪ ಅಂದರೆ, ಇವ್ರ ಹೆಸರೆಂದು ಮೊದಲಿನ ಹೆಸರು ನಟರಾಜ ಅಂತೇಳಿ. ನಟರಾಜ ಆಗಿ ಅನ್ನೋದು ತನ್ನ ಶೈಲಿಯಲ್ಲಿ ತಾನು ಬೆಳ್ಕೋತಾ ಹೋದ್ರು. ಅದಾದ ನಂತರ ತನ್ನ ಶೈಲಿಯಲ್ಲಿ ತನ್ನ ಹೆಸರನ್ನ ಬದಲಾಯಿಸಿಕೊಂಡಿರೋದು ಗಿಲ್ಲಿ ನಟ ಅಂತೇಳಿ. ಗಿಲ್ಲಿ ನಟ ಅವರು ಯಾರಿಗೂ ಗೊತ್ತಿಲ್ಲ ತಾನೆ? ಕರ್ನಾಟಕದ ಗಲ್ಲಿ ಗಲ್ಲಿಯಲ್ಲೂ ಗಿಲ್ಲಿ ಗೊತ್ತು. ಸೊ ಇವರ ಪರಿಚಯ ಬಂದು, ಇವ್ರ ಊರು ಮಡವಳ್ಳಿ, ಮಂಟವಳ್ಳಿ ಅಂತೇಳಿ, ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನವರು. ಇವರ ತಂದೆ ಕುಳ್ಳಯ್ಯ ಅಂತೇಳಿ, ತಾಯಿ ಹೆಸರು ಸವಿತಾ ಅಂತೇಳಿ. ಇವರು ಹುಟ್ಟಿರೋದು 1901, ಸಾರಿ, 5 ಏಪ್ರಿಲ್ 1996ರಲ್ಲಿ ಹುಡ್ತಾರೆ. ಇವರು ವಿದ್ಯಾಭ್ಯಾಸ ಏನು ಮಾಡ್ತಾರೆ, SLC ಮುಗಿಸಾದ ನಂತರ ಏನು ಮಾಡ್ತಾರೆ, ITI ಮಾಡ್ತಾರೆ. ITI ಮಾಡಾದ ನಂತರ ಏನು ಮಾಡ್ತಾರೆ, ಎಲ್ಲ ಅಲ್ಲಿ ಊರಲ್ಲಿರುವಂಥ ಅವನ ಪ್ರತಿಭೆ ಬಹಳ ಚೆನ್ನಾಗಿದೆ. ಊರಲ್ಲಿರುವಂಥ ಜನಗಳು ಸೇರಿಸಿ ಏನು ಮಾಡೋದು, ಸಣ್ಣ ಪುಟ್ಟ ಕಾಮಿಡಿಗಳು ಮಾಡ್ತಾರೆ. ಅಲ್ಲಿ ಕಾಮಿಡಿಗಳು ಮಾಡ್ತಾ ಮಾಡ್ತಾ ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ನಲ್ಲಿ ಬಿಡ್ಕೋತ ಚೆನ್ನಾಗಿ ವ್ಯೂಸ್ಗಳು ಬರ್ತವೆ. ಚೆನ್ನಾಗಿ ವ್ಯೂಸ್ಗಳು ಬರ್ತಾ ಬರ್ತಾ ಹೋಗ್ತಾ ಇದ್ರು. ಹೋಗ್ತಾ ಇರ್ಬೇಕಾದ್ರೆ ಏನು ಮಾಡ್ತಾ ಇದ್ರೆ, ಅವನಿಗೆ ಒಂದು ತಲೆ ಹೊಳ್ತದ, ನಾನು ಇಲ್ಲೇ ಇಷ್ಟು ಚೆನ್ನಾಗಿ ವ್ಯೂಸ್ಗಳು ಬರ್ತದೆ, ನಾನು ಬೆಂಗಳೂರಿಗೆ ಹೋಗ್ಬೇಕಂತ ಭಾಳ ಇಷ್ಟ ಇತ್ತು. ಬಡ ಮಕ್ಕಳಿಂದ ಬಳಿ ಬೆಂಗಳೂರಿಗೆ ಹೋಗ್ಬೇಕಂತೇಳಿ ಭಾಳ ಕಷ್ಟ ಇರ್ತದೆ, ಆಸೆ ಇರ್ತದೆ. ಬಟ್ ಅಲ್ಲಿ ಅಪರ್ಚುನಿಟಿ, ಅವಕಾಶಗಳು ಸಿಗಲ್ಲ. ಅಂದ್ರೆ ಬಿ ಏನೋ ಒಂದು ಅವಕಾಶ ಸಿಕ್ತು. ಏನಪ್ಪ, ಏನು ಕೆಲಸ ಸಿಗಬೇಕಿತ್ತಪ್ಪ ಅಂದ್ರೆ, ಅಲ್ಲಿ ಒಂದೆರಡು ಮೂವಿಗಳಲ್ಲಿ ಏನು ಮಾಡ್ತಾರೆ, ಸಹ ನಿರ್ದೇಶಕರಾಗಿ ಕೆಲಸ ಮಾಡ್ತಾರೆ. ಅದಾದ ನಂತರ ತನ್ನದೇ ಆದ ಶೈಲಿಯಲ್ಲಿ ಏನು ಪ್ರಾಪರ್ಟಿ ಅಂದರೆ ವಸ್ತುಗಳ ಪ್ರದರ್ಶನದಲ್ಲಿ ತನ್ನ ವಸ್ತುಗಳ ಮುಖಾಂತರ ಏನು ಮಾಡ್ತಾರೆ, ಡೈಲಾಗ್ಗಳು ಹೇಳೋದೇನು ಮಾಡ್ತಾರೆ, ಶೋ ಚಾಲು ಮಾಡ್ತಾರೆ. ಎಷ್ಟು ಶೋಗಳು ಮಾಡ್ತಾ ಇದಾರೆ, ಎಷ್ಟು ಶೋಗಳು ಮಾಡ್ತಾ ಇದಾರೆ, ಪ್ರತಿಯೊಂದು ಶೋಗಳು, ಒಂದು ಶೋ, ಯಾವುದೇ ಒಂದು ಶೋಗೆ ಹೋಗಿದ್ರಂದ್ರೆ ಅದು 100% ಸಕ್ಸಸ್ಫುಲ್ ಆಗಲೇಬೇಕು. ಆ ಥರ ಏನು ಬೆಳೆದು ನಿಂತಿದ್ದಾರೆ. ಅದೇ ರೀತಿ ಏನಪ್ಪ ಅಂದ್ರೆ, ಈಗ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಕೆಲವೊಂದು ಶೋಗಳಿವೆ. ಯಾವುದು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಜೊತೆಗೆ ಏನಪ್ಪ ಅಂದ್ರೆ ಗಿಚ್ಚಿ ಗಿಲಿ ಗಿಲಿ ಕಾರ್ಯಕ್ರಮ, ಇನ್ನೂ ಹಲವಾರಿವೆ. ಸೊ ಅದ್ರ ಜೊತೆಗೆ ಏನಪ್ಪ ಅಂದ್ರೆ, ಈಗ ಇನ್ನೊಂದು ಲಾಸ್ಟ್ ಬಂದಿದೆ ಯಾವುದು, ಬಿಗ್ ಬಾಸ್ ಅಂತೇಳಿ. ಆ ಬಿಗ್ ಬಾಸ್ ಯಾರಿಗೂ ಗೊತ್ತಿಲ್ಲ ತಾನೆ? ಬಿಗ್ ಬಾಸ್ ಅಂದ್ರೆ ಒಂದು ಹೈಲೈಟ್ ಆಗಿದೆ ಫುಲ್. ಎದ್ರಲಿಂದ ಹೈಲೈಟ್ ಇದೆ, ಯಾಕಾಗಿದೆ? ಸೀಸನ್ 12, 11 ಮುಗ್ದಿವೆ, ಇದು 12ನೇದಿದೆ. ಇಷ್ಟು ಹವಾ ಕ್ರಿಯೇಟ್ ಮಾಡಿಲ್ಲ, 12ಗೆ ಇಷ್ಟು ಕ್ರಿಯೇಟ್ ಮಾಡ್ತಾ ಇದೆ. ಯಾಕಪ್ಪ ಅಂದ್ರೆ ಅದ್ರೊಳಗೆ ಗಿಲ್ಲಿ ನಟ ಇದ್ದಾರೆ. ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಅವನ ಹಾಸ್ಯ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಪ್ರತಿಯೊಂದು ಏನು ಮಾಡ್ತಾನೆ, ಎನ್ವಾಲ್ವ್ಮೆಂಟ್ ತೊಗೊಂಡು ಏನು ಒನ್ ಮ್ಯಾನ್ ಶೋ ಅಂತೇಳಿ ಏನು ಮಾಡ್ತಾ ಇದ್ದಾನೆ, ಆಟವನ್ನು ಆಡ್ತಾ ಇದ್ದಾನೆ. ತೋ ಇವಾಗ ಏನದ ಫೈನಲ್ ಹಂತಿಗೆ ಬಂದಿದೆ. ಅಷ್ಟೇ ತಿಳಿಸ್ತಾ ಇದ್ದೀನಿ. ಅವ್ರದ್ದು ಸಿಂಪಲ್ ಆಗಿ ಇಷ್ಟಿದೆ, ನನಗೆ ಗೊತ್ತಿರೋ ಅಷ್ಟೇ ತಿಳಿದಿದೆ, ನಾನು ನಿಮ್ಗೆ ಅಷ್ಟೇ ತಿಳಿಸ್ಕೊಡ್ತಾ ಇದ್ದೀನಿ. ತೋ ಇವಾಗ ಏನಪ್ಪಾ ಅಂದ್ರೆ, ಫೈನಲ್ ವಿಷಯ ಏನಪ್ಪಾ ಅಂದ್ರೆ, ಇವಾಗ ಫೈನಲ್ ಬಿಗ್ ಬಾಸ್ ಫೈನಲ್ ಲೆವೆಲಿಗೆ ಬಂದಿದೆ. ಸಂಡೇ 10 ಗಂಟೆ, ಬೆಳಗ್ಗೆ 10 ಗಂಟೆಗೆ ಲಾಸ್ಟ್ ವೋಟಿಂಗ್ ಮುಗಿಯುತ್ತೆ. ಸೊ ಎಲ್ಲರೂ ಏನು ಮಾಡ್ರಿ, ಆದಷ್ಟು ಏನು ಮಾಡ್ರಿ, ವೋಟ್ ಮಾಡ್ರಿ, ಶೇರ್ ಮಾಡ್ರಿ, ಪ್ರತಿಯೊಬ್ಬರಿಗೆ ಏನಾದ್ರು ತಿಳಿಸ್ಕೊಡ್ರಿ. ವೋಟಿಂಗ್ ಯಾವ ರೀತಿ ಮಾಡ್ಬೇಕಂತ ನಾನು ಆಲ್ರೆಡಿ ಏನು ಮೊದಲೇ ವಿಡಿಯೋನಲ್ಲಿ ಒಂದು ಹೇಳ್ಕೊಟ್ಟಿದ್ದೀನಿ. ಸೊ ಆ ವಿಡಿಯೋ ನಿಮ್ಗೆ ಗೊತ್ತಾಗಿಲ್ಲಪ್ಪ ಅಂದ್ರೆ ಆ ವಿಡಿಯೋ ಹೋಗ್ರಿ, ನೋಡ್ರಿ, ನೋಡಿ ಕೃಷ್ಣ ಏನಾದ್ರು ವೋಟ್ ಹಾಕ್ರಿ. ಡಮಲ್ ಡಿಬಿಲ್ ಡಕ್ಕ, ಗಿಲ್ಲಿ ಗೆಲ್ಲೋದು ಪಕ್ಕ.
ಪ್ರತಿಯೊಬ್ರು ಏನ್ ಮಾಡ್ರಿ, ಗಿಲ್ಲಿಗೆ ಓಟ್ ಹಾಕ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಏನ್ ಮಾಡ್ತಾ ಇದೀನಿ, ಸ್ಟಾಪ್ ಮಾಡ್ತಾ ಇದೀನಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದೀನಿ. ಜೈ ಕನ್ನಡ ಮಾತೆ, ಜೈ ಗಿಲ್ಲಿ.